ಕಲ್ಲಡ್ಕ ಪ್ರಭಾಕರ್ ಅವರು ಮುಸ್ಲಿಂ ಮಹಿಳೆಯರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ ಅಂತ ಆರೋಪಿಸಿ ಕುಶಾಲನಗರ ತಾಲೂಕು ಮುಸ್ಲಿಂ ಒಕ್ಕೂಟದ ವತಿಯಿಂದ ಕುಶಾಲನಗರದ ಕಾರ್ಯಪ್ಪ ವೃತ್ತದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಕುಶಾಲನಗರದ ಕಾರ್ಯಪ್ಪ ವೃತ್ತದಲ್ಲಿ ಜಮಾಯಿಸಿದ ಪ್ರತಿಭಟನಾಕಾರರು ಪೊಲೀಸರು ಸ್ವಯಂ ಪ್ರೇರಿತವಾಗಿ ಪ್ರಕರಣ ದಾಖಲಿಸಿ ಕಲ್ಲಡ್ಕ ಪ್ರಭಾಕರ್ ಅವರನ್ನು ಬಂಧಿಸುವಂತೆ ಒತ್ತಾಯಿಸಿದರು. ನಂತರ ಕಲ್ಲಡ್ಕ ಪ್ರಭಾಕರ್ ಅವರ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ಕುರಿತು ಮಾತನಾಡಿದ ಕುಶಾಲನಗರ ತಾಲೂಕು ಮುಸ್ಲಿಂ ಒಕ್ಕೂಟದ ಅಧ್ಯಕ್ಷ ಅಬ್ದುಲ್ ಕಲೀಂ, ಕಲ್ಲಡ್ಕ ಪ್ರಭಾಕರ್ ಎಂಬುವರು ಮುಸಲ್ಮಾನ ಹೆಣ್ಣು ಮಕ್ಕಳನ್ನ ಅವಹೇಳನ ಮಾಡಿರುವುದು ಖಂಡನೀಯ. ಆತನ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕೆಂದ ಅವರು, ಅಲ್ಪಸಂಖ್ಯಾತರ ಮತವನ್ನು ಪಡೆದು ಅಧಿಕಾರದಲ್ಲಿರುವ ಕಾಂಗ್ರೆಸ್ ಪಕ್ಷಕ್ಕೆ ನೈತಿಕತೆ ಇದ್ರೆ, ಕಾಂಗ್ರೆಸ್ ಜಾತ್ಯತೀತ ಪಕ್ಷವೇ ಆಗಿದ್ರೆ ಕಲ್ಲಡ್ಕ ಪ್ರಭಾಕರ್ ಅವರಂತಹ ಸಮಾಜಕ್ಕೆ ಮಾರಕವಾಗಿರುವವರ ವಿರುದ್ಧ ಕ್ರಮ ಕೈಗೊಳ್ಳಲಿ ಅಂತ ಒತ್ತಾಯಿಸಿದರು. ಕುಶಾಲನಗರ ಎಸ್ಡಿಪಿಐ ಅಧ್ಯಕ್ಷ ಜಕರಿಯಾ ಮಾತನಾಡಿ, ಇಂದು ಭಾರತದಲ್ಲಿ ಹಿಂದೂ ಮುಸಲ್ಮಾನರು ಸೌಹಾರ್ದತೆಯಿಂದ ಬದುಕುತ್ತಿದ್ದಾರೆ. ಆದರೆ ಕಲ್ಲಡ್ಕ ಪ್ರಭಾಕರ್ ಎಂಬ ವ್ಯಕ್ತಿ ಮುಸ್ಲಿಂ ಮಹಿಳೆಯರ ಬಗ್ಗೆ ತುಚ್ಛವಾಗಿ ಮಾತನಾಡಿದ್ದಾರೆ. ಇಂತಹ ಸಮಾಜಘಾತಕ ಶಕ್ತಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಮುಸ್ಲಿಂ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ ಜಮೀರ್, ಉಪಾಧ್ಯಕ್ಷ ಪಾಷಾ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.
ಕಾರ್ಯದರ್ಶಿ ನಾನು ಮೊದಲನೇದಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಈ ಭಾರತದ ಪರಂಪರೆ ಮಹಿಳೆಯರಿಗೆ ಬಹಳ ಗೌರವ ಕೊಡುವಂತಹ ನಮ್ಮ ಈ ಒಂದು ಪರಂಪರೆ, ಈ ದೇಶದ ಸಂಸ್ಕೃತಿ, ಇದರಲ್ಲಿ ಹಿಂದೂ ಮುಸ್ಲಿಮ್ಸ್ ಪ್ರತಿಯೊಂದು ಧರ್ಮದವರು ಇಲ್ಲಿ ಬಾಳಿ ಅಣ್ಣ ತಮ್ಮದಿರಂಗೆ ಬಾಳ್ತಾ ಇರುವಂತ ಒಂದು ದೇಶ ಇದು. ಈ ದೇಶದಲ್ಲಿ ಯಾರೋ ಒಬ್ಬ ಪ್ರಭಾಕರ್ ಭಟ್ಟ ಕಲ್ಲಡ್ಕ ಎಂಬ ಒಬ್ಬ ವ್ಯಕ್ತಿ ತನ್ನ ವಯಸ್ಸನ್ನು ಮುಂದೆ ಇಟ್ಕೊಳ್ಳದೆ ತನ್ನ ನಾಲಿಗೆಯನ್ನು ಹರಿಬಿಟ್ಟು ಮನಸ್ಥಿತಿ ಈ ದೇಶಕ್ಕೆ ತೋರಿಸಿರುವಂತ ಒಂದು ಈ ದುರ್ಘಟನೆಯನ್ನು ಮತ್ತು ಬಹಳ ಬಹಳ ದೊಡ್ಡ ಸುಳ್ಳನ್ನು ಈ ಪ್ರಪಂಚಕ್ಕೆ ಕೊಡ್ತಾ ಇರುವಂತ ಇಂಥ ಒಂದು ಮನಸ್ಥಿತಿ ಇರುವಂತ ವ್ಯಕ್ತಿಗಳಿಗೆ ನಾವು ಪ್ರಭಾಕರ್ ಭಟ್ಟನಿಗೆ ಮೊದಲನೇದಾಗಿ ನಾನು ನನ್ನ ಪರವಾಗಿ ಮತ್ತು ನನ್ನ ಸಮುದಾಯದ ಪರವಾಗಿ ಧಿಕ್ಕಾರವನ್ನು ಹೇಳ್ತಾ ಇದ್ದೇನೆ. ಹಾಗೆ ಈ ದೇಶದಲ್ಲಿ ಪ್ರತಿಯೊಂದು ಜನಾಂಗದವರು ಅಣ್ಣ ತಮ್ಮದಿರಂಗೆ ಅಕ್ಕ ತಂಗಿರಂಗೆ ಬಾಳ್ತಾ ಇರುವಂತ ಈ ಒಂದು ಕಾಲಘಟ್ಟದಲ್ಲಿ ನಾವು ಇಂಥ ಕೋಮುವಾದಿಗಳು ನಮ್ಮ ಮಧ್ಯದಲ್ಲಿ, ಕೆಲವು ವ್ಯಕ್ತಿಗಳು ನಮ್ಮ ಮಧ್ಯದಲ್ಲಿ ವಿಷ ಬೀಜ ಬಿತ್ತು ನಮ್ಮನ್ನೆಲ್ಲ ಸಂಘರ್ಷಕ್ಕೆ.
ನೀವೇನಾದರೂ ನಮ್ಮನ್ನು ವಿರೋಧ ಮಾಡಿದಾಗ ಅದಕ್ಕೆ ನಾವು ಪ್ರತಿರೋಧವನ್ನ ಮಾಡ್ತೇವೆ. ಇದೇ ಸಂಸ್ಕೃತಿ ನಮ್ಮ ಸಮುದಾಯ, ನಮ್ಮ ಇಸ್ಲಾಂ ಧರ್ಮ ಕಳಿಸ್ಕೊಟ್ಟಿದ್ದು. ಇನ್ನೊಬ್ಬ ಧರ್ಮವನ್ನು ಗೌರವಿಸು, ನಿನ್ನ ಧರ್ಮವನ್ನು ಆಚರಿಸು ಅಂತಾನೆ ಹೇಳಿರೋದು. ರಸ್ತೆಯಲ್ಲಿ ಬಂದು ಇನ್ನೊಂದು ಧರ್ಮವನ್ನು ಹೀಯಾಳಿಸುವಂತಹ ಮಟ್ಟಕ್ಕೆ ಧರ್ಮ ಹೇಳ್ಕೊಟ್ಟಿಲ್ಲ.
ಇನ್ನೊಂದು ಸಣ್ಣ ಪುಟ್ಟ ಮಾತುಗಳನ್ನ ಹೇಳ್ತೀನಿ. ಅಲ್ಲ ಸ್ವಾಮಿ, ನೀವು ಬಿಜೆಪಿ ಅವರೇ ಕಳೆದ 4.5 ವರ್ಷದ ಹಿಂದೆ 25 ಜನ ಎಂಪಿಗಳು ಗೆದ್ದುಬಿಟ್ಟು ಹೋದ್ರಲ್ಲಪ್ಪ. ಈ ದೇಶಕ್ಕೆ, ಈ ರಾಜ್ಯದಿಂದ ಹೋಗಿದ್ದೀರಲ್ಲ, ನೀವು ಈ ರಾಜ್ಯಕ್ಕೆ ಏನು ಮಾಡಿಕೊಟ್ಟಿದ್ದೀರಾ? ನಿಮ್ಮ ಏನು ಈ ರಾಜ್ಯಕ್ಕೆ ಕೊಡುಗೆ? ಯಾವುದಾದ್ರೂ ಒಂದು ಕೊಟ್ಟ ಕೊಡುಗೆಗಳನ್ನ ತೋರಿಸಿ ನೋಡೋಣ. ಅದೇ ರೀತಿ ನಾ ಕೇಳಲಿಕ್ಕೆ ಇಚ್ಛೆ ಪಡೋದು ಕಾಂಗ್ರೆಸ್ ಸರ್ಕಾರವನ್ನ. ಮೊದಲು ನಾವು ಬಿಜೆಪಿ ಸರ್ಕಾರ ಇತ್ತು, ನಮಗೆ ಸವಲತ್ತು ಕೊಡಲ್ಲ, ನಮಗೆ ನ್ಯಾಯ ಕೊಡಲ್ಲ ಅನ್ನೋ ಕಾರಣಕ್ಕೋಸ್ಕರ ಕಾಂಗ್ರೆಸ್ಸಿಗರೇ ಹೇಳ್ದಂಗೆ 88% ಮತಗಳನ್ನು ಅಲ್ಪಸಂಖ್ಯಾತರು ನೀಡಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಆಡಳಿತ ನಡೆಸ್ತಾ ಇದೆ. ಇದೇ ಕಾಂಗ್ರೆಸ್. ನಾಗರಿಕ ಬಾಂಧವರೇ, ಮೊನ್ನೆ ದಿನ ಮಂಡ್ಯದಲ್ಲಿ, ಅಂದರೆ ಶ್ರೀರಂಗಪಟ್ಟಣದಲ್ಲಿ ಒಂದು ಸಮಾವೇಶ ನಡೀತದೆ. ಈ ಸಮಾವೇಶದ ಸಂದರ್ಭದಲ್ಲಿ ಪುತ್ತೂರಿನ ಬಳಿಯ ಕಲ್ಲಡ್ಕ ಪ್ರಭಾಕರ ಭಟ್ಟ ಎಂಬ ಮತಾಂಧ ಸಮುದಾಯದ ಬಗ್ಗೆ, ಮುಸ್ಲಿಂ ಸಮುದಾಯದ ಬಗ್ಗೆ, ಮಹಿಳೆಯರ ಬಗ್ಗೆ ಅತಿ ತುಚ್ಛವಾಗಿ, ಅಗೌರವಯುತವಾಗಿ ಮಾತನಾಡಿದ್ದಾನೆ. ಈತ ಹೋಗಿರೋದು ಯಾವ ಕೆಲಸಕ್ಕೆ? ಶ್ರೀರಾಮಾಂಜನೇಯ ದೇವಸ್ಥಾನದಲ್ಲಿ ಮಾತನಾಡ್ತಾ ಮಸೀದಿ ಅಲ್ಲ ಇದು ದೇವಸ್ಥಾನ ಅನ್ನುವಂತಹ ಮಾತನ್ನು ಹೇಳಲಿಕ್ಕೋಸ್ಕರ ಹೋಗಿರೋದು. ಶ್ರೀರಾಮಚಂದ್ರ ಯಾರು ಸ್ವಾಮಿ? ಮರ್ಯಾದಾ ಪುರುಷೋತ್ತಮ ಅಂತ ಹೇಳಿ ಹೆಸರು ತಗೊಂಡಿರುವಂತಹ, ಧಾರ್ಮಿಕ ನಂಬಿಕೆಯನ್ನು ಹಿಂದೂ ಪಂಗಡದವರು ಇಟ್ಕೊಂಡಿರುವಂತಹ ಈ ಒಂದು ನಾಗರಿಕ ಸಮಾಜದಲ್ಲಿ ಆ ಮರ್ಯಾದಾ ಪುರುಷೋತ್ತಮನ ಆ ಒಂದು ಗೌರವವನ್ನು ಅಧಪತನಕ್ಕೆ ತಂದಂತಹ ಹೇಡಿ ಕೋಮುವಾದಿ ಪ್ರಭಾಕರ ಭಟ್ಟ. ಈ ಪ್ರಭಾಕರ ಭಟ್ಟನು ಈ ಹಿಂದೆ ಹಲವು ಬಾರಿ ಈತನ ನಾಲಿಗೆಯನ್ನು ಹರಿಬಿಟ್ಟಿದ್ದಾನೆ. ಇವನಿಗೆ
ದೇವ್ರ ಮನೆ.
ಪ್ರಭಾಕರ ಭಟ್ಟನನ್ನು ಬಂಧಿಸಿ, ಪ್ರಭಾಕರ ಭಟ್ಟನಿಗೆ ಧಿಕ್ಕಾರ, ಪ್ರಭಾಕರ ಭಟ್ಟನಿಗೆ ಧಿಕ್ಕಾರ.